ಇದು ಸತ್ಯಭಾಮ ಸಂಚಿಕೆ ಮೂವತ್ತಾರು. ಎಂತ ಹೇಳಿದ್ದು ನೀವು? ಸೀರೆ ಉಡಬೇಕಿತ್ತು ಅಂತವ? ನನಗೆ ಮನೆಯಲ್ಲಿ ಸೀರೆ ಉಟ್ಟ ಅಭ್ಯಾಸ ಇಲ್ಲ, ನಡೀಲಿಕ್ಕೆ ಸಹ ಕಷ್ಟ ಆಗ್ತದೆ ಎಂದವಳು ಅಲ್ಲಿಂದ ತನ್ನ ಅತ್ತೆಯನ್ನು ಅರಸಿ ಹೊರಟರೆ, ಕಾಡಮ್ಮನಿಗೆ ಸೀರೆ ಉಡಲು ಬರುವುದಿಲ್ಲ, ಅದಕ್ಕೆ ಏನು ನೆಪ ಹೇಳ್ತಿದ್ದಾಳೆ ಎಂದುಕೊಂಡು ನಕ್ಕವ ಸ್ನಾನ ಮಾಡಲು ಹೋದ. ದೇವಿಕಾರವರು ಹಾಲಿಗೆ ಕಾಫಿ ಪುಡಿ ಬೆರೆಸುತ್ತಿದ್ದರು. ಅತ್ತೆ ಎಂದಳು ಭಾಮ ಅವರ ಬಳಿಗೆ ಬಂದು. ಇನ್ನೂ ಸ್ವಲ್ಪ ಹೊತ್ತು ಮಲಗಬೇಕಿತ್ತು ಪುಟ್ಟ, ನಿನ್ನೆಯಷ್ಟೇ ಮದುವೆಯಾಗಿದೆ. ಭಾರ ಸೀರೆ ಒಡವೆ ಹಾಕಿ ಶಾಸ್ತ್ರಗಳೆಲ್ಲ ಮುಗಿಸಿ ಮದುವೆ ಆಗೋ ಹೊತ್ತಿಗೆ ಸುಸ್ತಾಗಿರುತ್ತೆ ಎಂದರು ಕಾಳಜಿಯಿಂದ. ತೊಂದರೆ ಇಲ್ಲ ಅತ್ತೆ, ನಾನೆಂದಾದರೂ ಮಾಡಬೇಕಾ ಎಂದು ಕೇಳಿದಳು ಅವರಿಗೆ ಸಹಾಯ ಮಾಡುವ ಸಲುವಾಗಿ. ಇವತ್ತು ಈ ಮನೆಯಲ್ಲಿ ನಿನ್ನ ಮೊದಲನೇ ದಿನ, ಇವತ್ತು ನೀನು ಏನು ಕೆಲಸ ಮಾಡೋ ಹಾಗಿಲ್ಲ ಎಂದವರೇ ಕಾಫಿ ಕಪ್ ಅವಳ ಕೈಗಿಟ್ಟು, ತಗೋ ನಿಮ್ಮತ್ತೆ ಕೈಯಿಂದ ನೀನು ಕುಡಿತಿರೋ ಮೊದಲನೇ ಕಾಫಿ ಎಂದರು ನಗುತ್ತಾ. ಪ್ರತಿಯಾಗಿ ನಕ್ಕವಳು ಒಂದು ಗುಟುಕು ಕಾಫಿ ಹಿರಿದವಳು, ಒಳ್ಳೆದುಂಟು ಕಾಫಿ ಎಂದವಳು. ಅತ್ತೆ, ನಿನ್ನೆ ಮನೆಯಲ್ಲಿ ತುಂಬ ಜನ ಇದ್ರ, ಇವತ್ತು ಯಾರು ಸಹ ಕಾಣೋದಿಲ್ಲ, ಎಲ್ಲಿಗೋದ್ರೆಲ್ಲ? ಹಿಂದಿನ ದಿನ ಮನೆಯಲ್ಲಿದ್ದವರನ್ನು ಈಗ ಕಾಣದೆ ಕೇಳಿದ್ದಳು. ಅವರಿಗೆ ಹೋಟೆಲಲ್ಲಿ ರೂಮ್ ಬುಕ್ ಮಾಡಿದ್ರಲ್ವಾ, ಎಲ್ಲರೂ ಅಲ್ಲಿಗೆ ಹೋಗಿದ್ದಾರೆ, ಇನ್ನೇನು ತಿಂಡಿ ತಿಂದ ಮೇಲೆ ಎಲ್ಲರೂ ಮಂಗಳೂರಿಗೆ ಹೊರಡೋದೆ ಎಂದವರು. ಸತ್ಯ ಸ್ನಾನಕ್ಕೆ ಹೋಗಿದ್ದಾನಾ ಎಂದು ಕೇಳಿದರು. ಹೌದು ಅತ್ತೆ ಎಂದವಳಿಗೆ, ಅವನು ಬಂದಮೇಲೆ ಕಾಫಿ ಕೊಡು ಎಂದು ಕಾಫಿ ಕಪ್ ಅವಳ ಕೈಗಿಟ್ಟರು. ಆಯಿತು ಎಂದವಳು ತನ್ನ ಕೋಣೆಯತ್ತ ಹೆಜ್ಜೆ ಹಾಕಿದಳು. ಸತ್ಯಜಿತ್ ಆಗ ತಾನೇ ಸ್ನಾನ ಮಾಡಿ ಬಂದವ ಟೀ ಶರ್ಟ್ ಧರಿಸುತ್ತಿದ್ದ. ಸರ್ ಕಾಫಿ ಎಂದವಳ ದನಿಗೆ ಬೆಚ್ಚಿದವ ಅವಳಿಗೆ ಬೆನ್ನು ಹಾಕಿ ನಿಂತ. ತನ್ನ ಎಂದಿನ ಅಭ್ಯಾಸದಂತೆ ಕೋಣೆಯ ಬಾಗಿಲು ತೆರೆದೆ ಟೀ ಶರ್ಟ್ ಧರಿಸುತ್ತಿದ್ದವನಿಗೆ ಮಡದಿ ಕೋಣೆಗೆ ಬರುವಳು ಎಂಬ ಅರಿವಿರಲಿಲ್ಲ. ಸಾಮಾನ್ಯವಾಗಿ ಅವನ ಕೋಣೆಗೆ ಆ ಸಮಯದಲ್ಲಿ ಯಾರೂ ಬರುತ್ತಿರಲಿಲ್ಲ. ಇಡಿಯಟ್ ಎಂದು ದನಿಯೇರಿಸಿದವನಿಗೆ, ನಾನೆಂತ ಮಾಡಿದ್ದೆ, ಅತ್ತೆ ಕಾಫಿ ಕೊಡಲಿಕ್ಕೆ ಹೇಳಿದರು, ಅದಕ್ಕೆ ಬಂದದ್ದು ನಾನು ಎಂದವಳು ಕಾಫಿ ಕಪ್ಪನ್ನು ಅವನ ಕೈಗಿಟ್ಟಳು. ರೂಮಿಗೆ ಬರುವಾಗ ನಾಕ್ ಮಾಡಿ ಬರಬೇಕು ಅಂತ ಗೊತ್ತಿಲ್ವಾ ನಿಂಗೆ? ಅವಳು ಮಾತನಾಡದೆ ಮೌನವಾಗಿ ನಿಂತಾಗ, ಕಾಡಮ್ಮ ಯಾಕೋ ಅಮಾಯಕಳಂತೆ ನಟಿಸ್ತಿದ್ದಾಳೆ, ಇದಿವಳಿಗೆ ಮ್ಯಾಚ್ ಆಗೋದಿಲ್ಲ ಎಂದು ಮನದಲ್ಲೇ ಅಂದುಕೊಂಡವ ಕಾಫಿ ಕುಡಿದು ಕಪ್ ಅವಳ ಕೈಗಿಟ್ಟ. ಸ್ವಲ್ಪ ಸಮಯದ ನಂತರ ತಿಂಡಿ ತಿಂದವರು ಮಂಗಳೂರಿಗೆ ಹೊರಟರು. ಅವರ ಬಂಧುಗಳಿಗೆ ಮಂಗಳೂರಿಗೆ ಬರಲು ಅದಾಗಲೇ ಬಸ್ ವ್ಯವಸ್ಥೆ ಮಾಡಿದ್ದುದರಿಂದ ಅವರು ಸಂಜೆ ಹೊತ್ತಿಗೆ ತಲುಪುವಂತೆ ಅಲ್ಲಿಂದ ಹೊರಡುತ್ತೇವೆ ಎಂದಿದ್ದರು. ಚಿತ್ರಾರವರಿಗೆ ಮಗಳು ಮದುವೆಯಾಗಿ ಅಳಿಯನ ಜೊತೆ ಮನೆಗೆ ಬರುತ್ತಿರುವ ಸಂಭ್ರಮ. ಕಾಲಿಗೆ ಚಕ್ರ ಕಟ್ಟಿಕೊಂಡವರಂತೆ ಅತ್ತಿಂದಿತ್ತ ಓಡಾಡುತ್ತಿದ್ದರು. ಅತ್ತೆ, ಭಾಮ ಇಲ್ಲಿಗೆ ಬರ್ತಾಳೆ, ಅವಳಿಗೆ ಮನೆ ಗೊತ್ತು ತಾನೆ? ಅವಾಗವಾಗ ಬಾಗಿಲತ್ತ ನೋಡುತ್ತಿದ್ದ ಚಿತ್ರಾರವರನ್ನು ನೋಡಿ ಹೇಳಿದ ಅಚಲ್.
ಅವಳ ಮದುವೆಗೆ ಗಡಿಬಿಡಿ ಮಾಡಿದ್ದು ನಾನೇಯ, ಆದರೆ ಈಗ ಅವಳಿಲ್ಲದೆ ಎಂಥದೋ ಆಗ್ತದೆ ಎಂದವರ ದನಿಯಲ್ಲಿ ಮಗಳೆಡೆಗಿನ ಅವರ ಪ್ರೀತಿಯ ಆಳ ಎಷ್ಟೆಂದು ತಿಳಿಯುತ್ತಿತ್ತು. ನಿಮಗೆ ಹಾಗೆ ಆಗಬೇಕು ಅತ್ತೆ, ಅವಳ ಮಾವನ ಮಗ ನಾನಿರುವಾಗ ನೀವು ಯಾಕೆ ಬೇರೆ ಗಂಡನ ಹುಡುಕಿದ್ರಿ? ನಾನೇ ಅವಳನ್ನು ಮದುವೆ ಆಗ್ತಿದ್ದೆ ಅಲ್ವಾ ಎಂದ ಬೇಸರ ನಟಿಸಿ. ಅವನ ಮಾತು ಕೇಳಿ ಅವನ ಕಿವಿ ಹಿಂಡಿದವರೇ, ಹೌದಾ, ನೀನವಳನ್ನು ಮದುವೆ ಆಗ್ತಿದೀಯಾ? ಶೇ, ಮೊದಲೇ ಹೇಳಬೇಕಿತ್ತಲ್ಲ ನೀನು, ಈಗೆಂತ ಮಾಡಲಿಕ್ಕಾಗ್ತದೆ? ಇಬ್ಬರು ಸಹ ಮಂಗನ ಹಾಗೆ ಆಡ್ತೀರಿ. ನಿಮ್ಮಿಬ್ಬರ ಮದುವೆ ಆಗಿದ್ದರೆ ನಿಮ್ಮನ್ನು ನೋಡಲಿಕ್ಕೆ ಬೇರೆ ಜನರನ್ನು ಇಡಬೇಕಿತ್ತು ನಾವು ಎಂದರು ಹಾಸ್ಯದ ದನಿಯಲ್ಲಿ. ನನ್ನ ಪಾಪ ಅಲ್ವಾ ಅತ್ತೆ, ನೀವು ಹೀಗೆ ಹೇಳ್ಬೋದಾ? ಅಮಾಯಕನಂತೆ ಕೇಳಿದಾಗ, ನೀನು ಪಾಪವಾ? ಅದಕ್ಕೆ ನಿನಗೆ ನನ್ನ ಮಗಳೊಟ್ಟಿಗೆ ಮದುವೆ ಮಾಡಿಸಲಿಲ್ಲ ನಾನು. ನಿನಗೆ ನಿನ್ನ ಹಾಗಿರುವ ಪಾಪದ ಹುಡುಗಿಯನ್ನು ಹುಡುಕು ಆಯಿತಾ ಎಂದವರೇ, ಅಲ್ಲಿ ಯಾರನ್ನಾದರೂ ನೋಡಿಟ್ಟಿದ್ದೀಯಾ ಎಂದು ಪ್ರಶ್ನಿಸಿದರು. ಅದಕ್ಕೆಲ್ಲ ಟೈಮ್ ಸಿಗಲಿಲ್ಲ ಅತ್ತೆ, ನೀವೇ ನನಗೆ ಚಂದದ ಹುಡುಗಿಯನ್ನು ಹುಡುಕಿ ಎಂದವ ಅವರ ಕೆನ್ನೆ ಹಿಂಡಿದ. ನಿಂಗೆ ಹೆಣ್ಣು ಹುಡುಕಲು ನಾವು ಕೂಡ ಸಹಾಯ ಮಾಡ್ತೇವೆ ಅಮ್ಮಂಗೆ, ಅವರ ಮಾತನ್ನು ಕೇಳಿಸಿಕೊಂಡ ಭವಿಷ್ ನುಡಿದಿದ್ದ. Thanks Bhavish ಎಂದವ ಚಂದದ ನಗು ಬೀರಿದ. ಮನೆಯಲ್ಲಿ ಚಿತ್ರರವರ ಅಣ್ಣ, ಅಕ್ಕ ಹಾಗೂ ಅವರ ಪರಿವಾರದವರು ಇದ್ದುದರಿಂದ ಮನೆಗೆ ಒಂದು ಕಳೆ ಬಂದಿತ್ತು. ಸ್ವಲ್ಪ ಹೊತ್ತಿನಲ್ಲಿ ಭಾಮ ತನ್ನ ಪರಿವಾರದ ಜೊತೆ ಬಂದಾಗ ರಾಮಕೃಷ್ಣರವರು ಆನಂದದಿಂದಲೇ ಅವರನ್ನು ಬರಮಾಡಿಕೊಂಡರು. ಮದುವೆ ಸಮಯದಲ್ಲಿ ಜಿತೇಂದ್ರ ದಂಪತಿಗಳಿಗೆ ಅಷ್ಟಾಗಿ ಬಂಧುಗಳ ಪರಿಚಯವಾಗದ ಕಾರಣ ಚಿತ್ರರವರು ತಮ್ಮ ತವರು ಮನೆಯವರ ಪರಿಚಯ ಮಾಡಿಕೊಟ್ಟರು. ಸ್ಫೂರ್ತಿಯನ್ನು ನೋಡಿದ ಸತ್ಯಜಿತ್ ಅವಳ ಕ್ಷೇಮವನ್ನು ವಿಚಾರಿಸಿದವ ಅವಳ ಜೊತೆ ಮಾತಿಗಿಳಿದ. ಭಾಮ ಹಾಗೂ ಅಚಲ್ ಮಾತನಾಡುವಾಗ ಅವರನ್ನು ನೋಡಿದ ಸತ್ಯಜಿತ್ಗೆ ಹೊಟ್ಟೆಯಲ್ಲಿ ಸಂಕಟವಾಗುತ್ತಿತ್ತು. ಆದರೆ ಅವನು ಏನೂ ಮಾಡುವಂತಿರಲಿಲ್ಲ. ಎಲ್ಲರ ಹರಟೆ ಮಾತುಗಳ ನಡುವೆ ಸಮಯ ಕಳೆಯಿತು. ಸಂಜೆ ಆರತಕ್ಷತೆ ಇದ್ದುದರಿಂದ ಎಲ್ಲರೂ ತಯಾರಾಗುತ್ತಿದ್ದರು. ಎರಡೂ ಜೋಡಿಗಳು ಆರತಕ್ಷತೆಗೆ ಮುದ್ದಾಗಿ ತಯಾರಾಗಿದ್ದರು. ತಮ್ಮ ಸಂಗಾತಿಯ ಮೆಚ್ಚುಗೆಯ ನೋಟದಿಂದ ಸಂತಸಗೊಂಡಿದ್ದರು. ಆರು ಗಂಟೆಯಷ್ಟರಲ್ಲಿ ಆರತಕ್ಷತೆ ಶುರುವಾಗಿತ್ತು. ಎರಡೂ ಕಡೆಯಿಂದ ಬಂದ ಬಂಧು ಬಳಗದವರಿಂದ ಹಾಲ್ ಪೂರ್ತಿಯಾಗಿತ್ತು. ಒಬ್ಬೊಬ್ಬರೇ ಬಂದು ವಧುವರರಿಗೆ ಹರಸಿ ಶುಭಾಶಯ ಕೋರಿ ಫೋಟೋ ಕ್ಲಿಕ್ಕಿಸಿದರು. ಆಶಾ ಹಾಗೂ ಮಿಥುನ್ ವೇದಿಕೆಗೆ ಬಂದಾಗ ಭಾಮಳ ಮುಖವರಳಿತು. ತನ್ನ ಮನೆಯವರಿಗೆ ಅವರ ಪರಿಚಯ ಮಾಡಿಕೊಟ್ಟವಳು ಅವರ ಜೊತೆ ಫೋಟೋ ಕ್ಲಿಕ್ಕಿಸಿಕೊಂಡಳು. ಅವರಿಬ್ಬರು ಸತ್ಯಭಾಮರಿಗೆ ತಾವು ತಂದ ಉಡುಗೊರೆ ನೀಡಿ ಶುಭಾಶಯ ಹೇಳಿದರು. ಭಾಮ ಚಂದ ಕಾಣ್ತಿದ್ದಾಳೆ ಅಲ್ಲನಾ? ಮಿಥುನ್ ಗೆಳತಿಯನ್ನು ಹೊಗಳಿದ. ಹೌದು ಎಂದ ಆಶಾ. ನಮ್ಮಿಬ್ಬರ ಸೆಲ್ಫಿ ತೆಗೆಯುವ ಎಂದಳು ಮಿಥುನ್ಗೆ. ಸರಿ ಎಂಬಂತೆ ತಲೆಯಾಡಿಸಿದವನು ಅವಳ ಜೊತೆ ಕೆಲವು ಸೆಲ್ಫಿ ಕ್ಲಿಕ್ಕಿಸಿದ.
ಆರತಕ್ಷತೆಗೆ ಆಗಮಿಸಿದ್ದ ಬಂಧುಗಳಲ್ಲಿ ಕೆಲವರು ಹಾಡಿದರೆ ಇನ್ನು ಕೆಲವರು ತಮ್ಮ ನೆಚ್ಚಿನ ಹಾಡಿಗೆ ಹೆಜ್ಜೆ ಹಾಕಿದರು. ತೇಜಸ್ ಹಾಗೂ ತನ್ವಿ ಕೇಸರಿಯ ತೇರಾ ಎಂಬ ಹಿಂದಿ ಗೀತೆಗೆ ಹೆಜ್ಜೆ ಹಾಕಿದರೆ ಮುಂದಿನ ಸರದಿ ಅಚಲ್ನದಾಗಿತ್ತು. ಅವನು ಕದ್ದಳು ಮನಸ್ಸನ್ನ ಅವಳಂತ ಚೆಲುವೆನ ಎಂಬ ಹಾಡಿಗೆ ಹೆಜ್ಜೆ ಹಾಕುತ್ತಾ ಭಾಮಾಳ ಕಡೆಗೆ ನೋಡುತ್ತಿದ್ದರೆ ಅವಳು ಖುಷಿಯಿಂದ ಅವನನ್ನು ನೋಡುತ್ತಲಿದ್ದಳು. ಆದರೆ ಅವಳ ಕಣ್ಣಲ್ಲಿದ್ದ ಆ ಮಿಂಚು ಸತ್ಯಜಿತ್ಗೆ ಸಹಿಸಲಾಗಲಿಲ್ಲ. ಅವಳ ಕಣ್ಣಲ್ಲಿ ತನ್ನನ್ನು ಕಾಣುವಾಗ ಮಾತ್ರವೇ ಆ ಥರದ ಹೊಳಪು ಇರಬೇಕು ಎಂದುಕೊಂಡವ ಉರಿಗಣ್ಣಿನಿಂದ ಅವಳತ್ತ ನೋಡಿದ. ಆದರೆ ಅವಳು ಅವನತ್ತ ಗಮನಿಸಿರಲಿಲ್ಲ. ತದನಂತರ ನಿನ್ನ ಜೊತೆ ನನ್ನ ಕತೆ ಎಂಬ ಹಾಡಿಗೆ ಹೆಜ್ಜೆ ಹಾಕುತ್ತಲೇ ಅಚಲ್ ಭಾಮಾಳ ಮುಂದೆ ಬಂದು ಕೈ ಚಾಚಿದಾಗ ಅವಳು ಅವನ ಕೈಗೆ ತನ್ನ ಕೈ ಸೇರಿಸಿ ಅವನ ಜೊತೆ ಹೆಜ್ಜೆ ಹಾಕಿದಳು. ಇದಂತೂ ಸತ್ಯಜಿತ್ಗೆ ಅನಿರೀಕ್ಷಿತವಾಗಿತ್ತು. ಹೆಜ್ಜೆ ಹಾಕುತ್ತಲೇ, ನಾನು ಹೇಳಲಿಲ್ವ ನಿಂಗೆ, ನಿನ್ನ ಮಂಗಣ್ಣನಿಗೆ ನಿನ್ನ ಮೇಲೆ ಪ್ರೀತಿ ಉಂಟಂತ ಪ್ರೂವ್ ಮಾಡ್ತೇನೆ ನಾನು ಅಂತ, ಅಲ್ಲಿ ನೋಡವನನ್ನು ಎಂದು ಭಾಮಾಳ ಕಿವಿಯ ಬಳಿ ಪಿಸುಗುಟ್ಟಿದ ಅಚಲ್. ಎಲ್ಲರೂ ಚಪ್ಪಾಳೆ ತಟ್ಟಿ ಪ್ರೋತ್ಸಾಹಿಸಿದಾಗ ಅಚಲ್ನ ಮಾತು ಕೇಳಿ ಸತ್ಯಜಿತ್ ಕಡೆಗೆ ನೋಟ ಹರಿಸಿದಳು ಭಾಮ. ಅವನ ಮೊಗದಲ್ಲಿ ಕೋಪದ ಛಾಯೆ ಇತ್ತು. ಅದನ್ನು ಗುರುತಿಸಿದವಳು, ಅಚ್ಚು, ಮಂಗಣ್ಣನಿಗೆ ಕೋಪ ಬಂದಿದೆ ಎಂತಕ್ಕಂತ ಗೊತ್ತಿಲ್ಲ ಎಂದಾಗ ಅವಳನ್ನೊಮ್ಮೆ ವಿಚಿತ್ರ ಎಂಬಂತೆ ನೋಡಿದವ, ಅವನ ಕೋಪ ಯಾಕೆ ಎಂದು ಅರಿವಾಗದಷ್ಟು ಪೆದ್ದಿಯ ನೀನು ಎಂದುಕೊಂಡವ, ಸರಿ ನೀನು ಅವನ ಹತ್ರ ಹೋಗು ಎಂದು ತಾನು ಭವಿಷ್ ಜೊತೆ ಮಾತಿಗಿಳಿದ. ಡ್ಯಾನ್ಸ್ ಸೂಪರಾಗಿತ್ತು ಮಾರೆ, ಭವಿಷ್ ಹೊಗಳಿದಾಗ thanks ಮಾರೆ ಅವನದೇ ಧಾಟಿಯಲ್ಲಿ ನುಡಿದ ಅಚಲ್. ಭವಿಷ್ ಸತ್ಯಜಿತ್ ಕಡೆಗೆ ತಿರುಗಿದವ, ಸತ್ಯ, ನೀನು ಮತ್ತು ಭಾಮ ಡುಯೆಟ್ ಹಾಡಿ, ನಾನು ನಿಮ್ಮಿಬ್ಬರ ಹಾಡು ಕೇಳಬೇಕು. ವಿಡಿಯೋದಲ್ಲಿ ಅವರ ಹಾಡು ಕೇಳಿದವನಿಗೆ ಈಗ ನೇರವಾಗಿ ಕೇಳುವ ಆಸೆ ಆಗಿತ್ತು. ಆದರೆ ಸತ್ಯಜಿತ್ ಮನಸ್ಥಿತಿ ಸರಿಯಿಲ್ಲದ ಕಾರಣ, ಸಾರಿ ಭವಿಷ್, ನನಗೆ ಟಯರ್ಡ್ ಆಗಿದೆ ಎಂದು ಅಲ್ಲಿಂದ ಜಾರಿಕೊಳ್ಳುವ ವ್ಯರ್ಥ ಪ್ರಯತ್ನ ಮಾಡಿದ. ಆದರೆ ಭಾಮಾಳ ಮುಂದೆ ಅವನ ಆಟ ನಡೆಯಬೇಕಲ್ಲ. ಅಣ್ಣ, ಇವರಿಗೆ ನನ್ನ ಹಾಗೆ ಪದ್ಯ ಹೇಳಲಿಕ್ಕೆ ಗೊತ್ತಿಲ್ಲ, ಅದಕ್ಕೆ ಅವರು ಹಾಗೆ ಹೇಳೋದು. ನನ್ನ ವಾಯ್ಸ್ ಮುಂದೆ ಅವರ ವಾಯ್ಸ್ಗೆ ಪವರ್ ಕಡಿಮೆ ಎಂದಳು ಅಣಕಿಸುವ ದನಿಯಲ್ಲಿ. ಸಣ್ಣ ಪಾಪು, ನಿನ್ನ ಗಂಡ ನಿನ್ಗಿಂತ ಚಂದ ಹಾಡ್ತಾನೆ ಎಂದ ಭವಿಷ್ ಸತ್ಯಜಿತ್ ಪರವಹಿಸಿ ಮಾತನಾಡಿದ. ಭಾಮಾಳ ಮಾತು ಕೇಳಿದವನು ಅವಳ ಮಾತನ್ನು ಸವಾಲಾಗಿ ಸ್ವೀಕರಿಸಿ, ನಾನು ಹಾಡ್ತೀನಿ, ನೋಡೋಣ ಯಾರ ವಾಯ್ಸ್ ಎಷ್ಟು ಖರಾಬಾಗಿದೆ ಎಂದ ಅವಳನ್ನು ದುರುಗುಟ್ಟಿ ನೋಡಿ. ತದನಂತರ ಭವಿಷ್ ಕಡೆಗೆ ನೋಡಿದವನು ನಗುಮೊಗದಿಂದ, ನಾನು ಹೇಳಿದ್ದು ಸರಿಯಲ್ವಾ ಭವಿಷ್ ಎಂದ. ಹಾಂ ಎಂದ ಭವಿಷ್ ಅವರಿಬ್ಬರಿಗೆ ಹಾಡಲು ಹೇಳಿದ.
ಈಗ ಹೇಳು ಕಾಡಮ್ಮ, ಯಾವ ಹಾಡು ಹಾಡಬೇಕು? ಅವಳ ಕಿವಿಯ ಬಳಿ ಬಾಗಿ ಪಿಸುಗುಟ್ಟಿದ. ಅವನ ಬಿಸಿಯುಸಿರಿನ ಸ್ಪರ್ಶಕ್ಕೆ ಸಣ್ಣಗೆ ಕಂಪಿಸಿದವಳು ಸಾವರಿಸಿಕೊಂಡು ಯಾವುದು ಸಹ ಆಗ್ತದ ಎಂದಳು. ಮೈಕ್ ಹಿಡಿದವ ತೂ ಹಿಯೇ ಮುಜ್ಕೋ ಬತಾದೆ ಎಂದು ಹಾಡಲು ಪ್ರಾರಂಭಿಸಿದವ ಅವಳತ್ತ ನೋಟ ಹರಿಸಿದಾಗ ಕ್ಷಣ ಭಾವುಕಳಾದವಳು ತೂ ಹಿಯೇ ಮುಜ್ಕೋ ಬತಾದೆ ಎಂದು ಅವನ ಕಣ್ಣುಗಳನ್ನೇ ನೋಡುತ್ತಾ ಹಾಡಿದಳು. ಅವನೂ ಸಹ ಅವಳ ಕಣ್ಣುಗಳನ್ನೇ ನೋಡುತ್ತಾ ಮುಂದಿನ ಸಾಲುಗಳನ್ನು ಹಾಡಿದ. ಹಾಡುವಾಗ ಇಬ್ಬರ ಮನದಲ್ಲಿ ಯಾವ ಭಾವವಿತ್ತು ಮೌನವಾಗಿ ಪರಸ್ಪರ ಕಣ್ಣುಗಳಲ್ಲೇ ಕಳೆದು ಹೋಗಿದಂತೂ ನಿಜ. ಇಬ್ಬರೂ ಸುಶ್ರಾವ್ಯವಾಗಿ ಹಾಡಿ ಮುಗಿಸಿದರು. ಹಾಡಿನಲ್ಲಿ ತಲ್ಲೀನರಾಗಿದ್ದವರನ್ನು ಎಚ್ಚರಿಸಿದ್ದು ಚಪ್ಪಾಳೆಯ ಸದ್ದು. ಇಬ್ಬರೂ ಧನ್ಯವಾದಗಳು ಎಂದು ಹೇಳಿ ಸ್ಫೂರ್ತಿ ಭವಿಷ್ ಜೋಡಿಯ ಬಳಿ ಹೋದರೆ ಅವರ ಹಾಡಿನ ವಿಡಿಯೋವನ್ನು ರೆಕಾರ್ಡ್ ಮಾಡಿದ ಮಿಥುನ್ ಅದನ್ನು ಭಾಮಾಳಿಗೆ ಕಳುಹಿಸಿದ. ಮುಂದುವರಿಯುವುದು.